Hello friends, ladies craze ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಲಾಸ್ಟ್ ವಿಡಿಯೋದಲ್ಲಿ ನಾವು ಇದೇ ಫ್ಯಾಬ್ರಿಕನ್ನು ಯೂಸ್ ಮಾಡಿಕೊಂಡು ಅಂಬ್ರೆಲಾ ಲೆಹೆಂಗಾವನ್ನು ಯಾವ ರೀತಿ ಸ್ಟಿಚ್ ಮಾಡೋದು ಅನ್ನೋದನ್ನು ತೋರಿಸ್ಕೊಟ್ಟಿನಿ. ನೋಡಿರಿ, ಈ ತರಹದ ಲೆಹೆಂಗಾವನ್ನು ಸ್ಟಿಚ್ ಮಾಡೀವಿ. ಮೇಲ್ಗಡೆ ಕಾಣಿಸಾಕ್ತಿರೋ ಐಕಾನ್ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಲೆಹೆಂಗಾದ ಕಟ್ಟಿಂಗ್ ಮತ್ತು ಸ್ಟಿಚಿಂಗ್ ವಿಡಿಯೋವನ್ನು ನೋಡ್ಬೋದು. ಈಗ ನೆಕ್ಸ್ಟ್ ನಾವು ಇವತ್ತಿನ ವಿಡಿಯೋದಲ್ಲಿ ಇದ್ರ ಮೇಲೆ ಕ್ರಾಪ್ ಟಾಪನ್ನು ಸ್ಟಿಚ್ ಮಾಡೋಣ ಅಥವಾ ಬ್ಲೌಸನ್ನು ಸ್ಟಿಚ್ ಮಾಡೋಣ. ಮೊದಲಿಗೆ ನಾನು ಫ್ರಂಟ್ ಪಾರ್ಟ್ಗಾಗಿ ಲೈನಿಂಗ್ ಬಟ್ಟೆಯನ್ನು ಡಬಲ್ ಫೋಲ್ಡ್ ಮಾಡ್ಕೊಂಡಿನಿ. ನೆಕ್ಸ್ಟ್ ಬ್ಲೌಸ್ ಅಥವಾ ಕ್ರಾಪ್ ಟಾಪ್ನ ಉದ್ದವನ್ನು ನಾವು ರೆಡಿ ಮಾಡಬೇಕಾಗಿರೋದು 13 ಇಂಚು. ಫ್ರಂಟ್ ಪಾರ್ಟ್ಗಾಗಿ ನಾನು 1.5 ಇಂಚು ಎಕ್ಸ್ಟ್ರಾ ತೊಗೊಂಡಿನಿ ಹೊಲಿಗೆ ಮಾರ್ಜಿನ್ಗಾಗಿ. ಟೋಟಲಿ 13 ಪ್ಲಸ್ 1.5 ಇಂಚ್ ಎಕ್ಸ್ಟ್ರಾ 14.5 ಇಂಚು. ನೆಕ್ಸ್ಟ್ ಎದೆ ಸುತ್ತಳತೆ 32 ಇಂಚು, ಅದರ ನಾಲ್ಕನೆಯ ಭಾಗ 8 ಇಂಚ್ ಆಯಿತು, 2 ಇಂಚ್ ಎಕ್ಸ್ಟ್ರಾ ಮಾರ್ಜಿನ್ಗಾಗಿ ಮತ್ತು 1 ಇಂಚ್ ಎಕ್ಸ್ಟ್ರಾ, ಇದು ಪ್ರಿನ್ಸೆಸ್ ಕಟ್ ಆಗಿರೋದ್ರಿಂದ 1 ಇಂಚ್ ಎಕ್ಸ್ಟ್ರಾ ತೊಗೊಂಡಿನಿ. ನೆಕ್ಸ್ಟ್ ಸೊಂಟದ ಸುತ್ತಳತೆ
24 ಇಂಚು, ಅದರ ನಾಲ್ಕನೆಯ ಭಾಗ 6 ಇಂಚು, 2 ಇಂಚು ಮಾರ್ಜಿನ್ಗಾಗಿ, 2 ಇಂಚು ಟಕ್ಸ್ಗಾಗಿ ಮತ್ತು 1 ಇಂಚ್ ಎಕ್ಸ್ಟ್ರಾ ಪ್ರಿನ್ಸೆಸ್ ಕಟ್ಗಾಗಿ.
ಭುಜದ ಅಗಲ ಫ್ರಂಟ್ ಪಾರ್ಟ್ಗಾಗಿ ಫೋಲ್ಡೆಡ್ ಸೈಡ್ ಕಡೆಯಿಂದ 6 ಇಂಚ್ಗೆ ಮಾರ್ಕ್ ಮಾಡ್ಕೋತೀನಿ. ನೋಡಿರಿ, ಈ ರೀತಿಯಾಗಿ ಮಾರ್ಕ್ ಮಾಡ್ಕೊಂಡಾದಮೇಲೆ ಈ ಪಾಯಿಂಟಿಂದ ಕೆಳಗಡೆಗೆ ಶೋಲ್ಡರ್ನ ಉದ್ದವನ್ನು ಮಾರ್ಕ್ ಮಾಡ್ಕೊಳ್ಳೋಣ. ಶೋಲ್ಡರ್ನ ಉದ್ದ
6 ಇಂಚ್ಗೆ ಮಾರ್ಕ್ ಮಾಡ್ಕೊಂಡು ಒಂದು ಬಾಕ್ಸ್ ಮಾಡ್ಕೊಳ್ಳೋಣ. ನಾರ್ಮಲ್ಗಿಂತಲೂ 1 ಇಂಚ್ ಎಕ್ಸ್ಟ್ರಾ ತೊಗೋಬೇಕು ಶೋಲ್ಡರ್ನ ಉದ್ದ, ಯಾಕಂದ್ರೆ ಬೋಟ್ ನೆಕ್ ಆಗಿರೋದ್ರಿಂದ 1 ಇಂಚ್ ಎಕ್ಸ್ಟ್ರಾ ತೊಗೋತೀವಿ.
ಚೆಸ್ಟ್ನ ಸೈಜ್ 32 ಇಂಚ್ ಐತಿ, ಅದರ ನಾಲ್ಕನೇ ಭಾಗ 8 ಇಂಚು, 2 ಇಂಚು ಟಕ್ಸ್ಗಾಗಿ ಮತ್ತು 1 ಇಂಚು ಪ್ರಿನ್ಸೆಸ್ ಕಟ್ಗಾಗಿ. ಹಾಗೆ ಸೊಂಟದ ಸುತ್ತಳತೆ ನಾಲ್ಕನೆಯ ಭಾಗಕ್ಕೆ ಮಾರ್ಕ್ ಮಾಡ್ಕೊಳ್ಳೋಣ. 2 ಇಂಚು ಹೊಲಿಗೆ ಮಾರ್ಜಿನ್ಗಾಗಿ, 2 ಇಂಚು ಟಕ್ಸ್ಗಾಗಿ ಮತ್ತು 1 ಇಂಚು ಪ್ರಿನ್ಸೆಸ್ ಕಟ್ಗಾಗಿ. ನೆಕ್ಸ್ಟ್ ಈ ಎರಡು ಪಾಯಿಂಟ್ಸ್ಗಳನ್ನು ಜಾಯಿಂಟ್ ಮಾಡ್ಕೊಳ್ಳೋಣ. ಈಗ ಫೋಲ್ಡೆಡ್ ಸೈಡ್ ಕಡೆಯಿಂದ ಬೋಟ್ ನೆಕ್ಗಾಗಿ ನಾವು 3.5 ಇಂಚ್ಗೆ ನೆಕ್ನ ಅಗಲ ಮತ್ತು 3.5 ಇಂಚು ನೆಕ್ನ ಉದ್ದ ಈ ರೀತಿ ಮಾರ್ಕ್ ಮಾಡಿಕೊಂಡು ಒಂದು ಬಾಕ್ಸ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಈ ರೀತಿ ಬೋಟ್ ಶೇಪ್ ಮಾಡ್ಕೋಬೇಕು. ನೆಕ್ಸ್ಟ್ ಪ್ರಿನ್ಸೆಸ್ ಕಟ್ಗಾಗಿ ನಾವು ಶೋಲ್ಡರ್ ಪಾಯಿಂಟಿಂದ ಕೆಳಗಡೆಗೆ 9.5 ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಫೋಲ್ಡೆಡ್ ಸೈಡ್ ಕಡೆಯಿಂದ ಟಕ್ಸ್ನ ಮಾರ್ಕಿಂಗಾಗಿ 3.5 ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳೋಣ. ಚೆಸ್ಟ್ ಸೈಜ್ 32 ಇಂಚ್ ಐತಿ, ಅದರ ಪ್ರಕಾರ ನಾವು ಟಕ್ಸ್ ಪಾಯಿಂಟನ್ನು 3.5 ಇಂಚ್ಗೆ ಮಾರ್ಕ್ ಮಾಡ್ಕೋಬೇಕು. ಈ ರೀತಿ ಲೈನ್ ಡ್ರಾ ಮಾಡ್ಕೊಂಡಾದಮೇಲೆ
ಈ ಪಾಯಿಂಟನ್ನು ನಾವು ಆರ್ಮೋಲ್ಗೆ ಸೇರಿಸ್ಕೊಳ್ಳೋಣ. ಇದು ಪ್ರಿನ್ಸೆಸ್ ಕಟ್ ಆಗಿರೋದ್ರಿಂದ ಈ ರೀತಿ ಸೇರಿಸ್ಕೋಬೇಕು. ನೆಕ್ಸ್ಟ್ ಟಕ್ಸ್ನ ಅಗಲವನ್ನು ನಾವು 2 ಇಂಚ್ಗೆ ಮಾರ್ಕ್ ಮಾಡ್ಕೊಂಡಿವಿ ಕೆಳಗಡೆಗೆ, ಅಲ್ಲಿಗೆ ನಾವು ಪ್ರಿನ್ಸೆಸ್ ಕಟ್ ಶೇಪನ್ನು ತಗೋಬೇಕು. ಈ ರೀತಿ ಪ್ರಿನ್ಸೆಸ್ ಕಟ್ಗಾಗಿ ಮಾರ್ಕ್ ಮಾಡ್ಕೊಂಡಾದಮೇಲೆ ಕಟ್ ಮಾಡ್ಕೊಳ್ಳೋಣ. ನೀವು ಪ್ರಿನ್ಸೆಸ್ ಕಟ್ಟಲ್ಲಿ ನಾರ್ಮಲ್ ನೆಕ್ಕನ್ನು ಸ್ಟಿಚ್ ಮಾಡ್ಬೋದು, ಬೋಟ್ ನೆಕ್ಕನ್ನು ಕೂಡ ಸ್ಟಿಚ್ ಮಾಡ್ಬೋದು. ಹೆಚ್ಚಾನೆಚ್ಚು ಬೋಟ್ ನೆಕ್ಕನ್ನೇ ಸ್ಟಿಚ್ ಮಾಡ್ಕೋತಾರ ಪ್ರಿನ್ಸೆಸ್ ಕಟ್ಟಲ್ಲಿ. ಈಗ ನೋಡ್ರಿ, ಇದು ಪ್ರಿನ್ಸೆಸ್ ಕಟ್ನ ಮಿಡಲ್ ಪಾರ್ಟ್. ನೆಕ್ಸ್ಟ್ ನಾವು ಈ ಟಕ್ಸ್ ಪಾಯಿಂಟ್ಗಾಗಿ ಏನು ಬಿಟ್ಟಿದ್ವಲ್ಲ ಕೆಳಗಡೆಗೆ 2 ಇಂಚು, ಅದನ್ನು ಬಿಟ್ಟು ನಾವು ಕಟ್ ಮಾಡ್ಕೋಬೇಕು.
ನೋಡ್ರಿ, ಇಲ್ಲೇನು ಶೇಪ್ ತೊಗೊಂಡಿವಲ್ಲ ಅಲ್ಲಿಂದನೇ ಕಟ್ ಮಾಡ್ಕೊಳ್ರಿ. ಮಿಡಲ್ ಪಾರ್ಟ್ ಏನು ಉಳಿದೈತಲ್ಲ ಆ ಪೀಸ್ ವೇಸ್ಟ್ ಅದು. ಈಗ ಈ ರೀತಿ ಪ್ರಿನ್ಸೆಸ್ ಕಟ್ಗಾಗಿ ಮಾರ್ಕ್ ಮಾಡ್ಕೊಂಡಿವಿ ಮತ್ತು ಕಟ್ಟಿಂಗ್ ಕೂಡ ಆಯಿತು. ಇದು ಪ್ರಿನ್ಸೆಸ್ ಕಟ್ ಬ್ಲೌಸ್ನ ಫ್ರಂಟ್ ಪಾರ್ಟು. ನೆಕ್ಸ್ಟ್ ಬ್ಯಾಕ್ ಪಾರ್ಟ್ಗಾಗಿ ನಾವು ಲೈನಿಂಗ್ ಬಟ್ಟೆಯನ್ನು ಈ ರೀತಿ ಫೋಲ್ಡ್ ಮಾಡಿ ರೆಡಿ ಮಾಡಿ ಇಟ್ಕೊಳ್ಳೋಣ. ಡಬಲ್ ಫೋಲ್ಡಲ್ಲಿ ಎಲ್ಲಿ ನಾವು ಫ್ರಂಟ್ ಪಾರ್ಟನ್ನು ಕಟ್ ಮಾಡ್ಕೊಂಡಿವಿ ಕರೆಕ್ಟಾಗಿ ಅದರ ಅಪೋಸಿಟ್ ಸೈಡಲ್ಲಿ ನಾನು ಬ್ಯಾಕ್ ಪಾರ್ಟನ್ನು ಕಟ್ ಮಾಡ್ಕೋತೀನಿ. ಲೆಂಗ್ತ್ 13 + 1 ಇಂಚ್ ಎಕ್ಸ್ಟ್ರಾ ಹೊಲಿಗೆ ಮಾರ್ಜಿನ್ಗಾಗಿ. ನೆಕ್ಸ್ಟು ಇದು 14 ಇಂಚ್ಗೆ ಒಂದು ಲೈನ್ ಡ್ರಾ ಮಾಡ್ಕೊಂಡಿವಿ. ನೆಕ್ಸ್ಟು ಫೋಲ್ಡೆಡ್ ಸೈಡ್ ಕಡೆಯಿಂದ ಒಂದು 2ರಿಂದ 3 ಪಾಯಿಂಟ್ನಷ್ಟು ಮಾರ್ಜಿನ್ ಬಿಡೋಣ ಹುಕ್ಕಿನ ಪಟ್ಟಿ ಮತ್ತು ಹುಕ್ಕಿನ ಮನೆ ಪಟ್ಟಿಗಾಗಿ. ಮತ್ತು ಶೋಲ್ಡರ್ನ ಅಗಲ ಮಾರ್ಜಿನ್ ಲೈನನ್ನು ಬಿಟ್ಟು 6 ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳೋಣ. ಮತ್ತು ಆಲ್ರೆಡಿ ಕಟ್ ಮಾಡ್ಕೊಂಡಿರುವಂತಹ ಫ್ರಂಟ್ ಪಾರ್ಟನ್ನು ಮಾರ್ಜಿನ್ ಲೈನನ್ನು ಬಿಟ್ಟು ಈ ರೀತಿ ಜೋಡಿಸಿಟ್ಕೊಳ್ರಿ. ನೆಕ್ ಪಾಯಿಂಟನ್ನು ನೀವು ಈ ರೀತಿ ಮಾರ್ಕ್ ಮಾಡ್ಕೋಬೋದು. ಫ್ರಂಟ್ ಪಾರ್ಟ್ ಮತ್ತು ಬ್ಯಾಕ್ ಪಾರ್ಟಲ್ಲಿ ಸೇಮ್ ನೆಕ್ ಶೇಪ್ ತೊಗೊಂಡಿನಿ. ನೆಕ್ಸ್ಟ್ ಶೋಲ್ಡರ್ ಪಾಯಿಂಟಿಂದ ಕೆಳಗಡೆಗೆ ನಾವು ಆರ್ಮೋಲ್ನ ಉದ್ದವನ್ನು ಮಾರ್ಕ್ ಮಾಡ್ಕೊಳ್ಳೋಣ. ನಾರ್ಮಲಿ ಆರ್ಮೋಲ್ನ ಉದ್ದ 5 ಇಂಚು. ಈಗ ನಾವು 1 ಇಂಚ್ ಎಕ್ಸ್ಟ್ರಾ ತೊಗೊಂಡಿವಿ. ಪ್ರಿನ್ಸೆಸ್ ಕಟ್ನಲ್ಲಿ 1 ಇಂಚ್ ಎಕ್ಸ್ಟ್ರಾ ತೊಗೊಂಡಿವಿ. ಈಗ 1.5 ಇಂಚ್ಗೆ ಬ್ಯಾಕ್ ಆರ್ಮೋಲನ್ನು ರೌಂಡ್ ಶೇಪ್ ಮಾಡ್ಕೊಂಡಿನಿ. ಚೆಸ್ಟ್ನ ಅಗಲ 32 ಇಂಚು, ಅದರ ನಾಲ್ಕನೆಯ ಭಾಗ 8 ಇಂಚು, 2 ಇಂಚ್ ಎಕ್ಸ್ಟ್ರಾ ಹೊಲಿಗೆ ಮಾರ್ಜಿನ್ಗಾಗಿ. ನೆಕ್ಸ್ಟ್ ಕೆಳಗಡೆಗೆ ಮತ್ತೆ ಮಾರ್ಜಿನ್ ಲೈನನ್ನು ಬಿಟ್ಟು ನಾವು ಸೊಂಟದ ಅಳತೆ 24 ಇಂಚು, ಅದರ ನಾಲ್ಕನೆಯ ಭಾಗ 6 ಇಂಚು, 2 ಇಂಚು ಮಾರ್ಜಿನ್ಗಾಗಿ ಮತ್ತು 1 ಇಂಚು ಟಕ್ಸ್ಗಾಗಿ. ಕೆಳಗಡೆ ಈ ರೀತಿ ಮಾರ್ಕ್ ಮಾಡಿಕೊಂಡು 2 ಪಾಯಿಂಟ್ಸ್ಗಳನ್ನು ಜಾಯಿಂಟ್ ಮಾಡ್ಕೊಳ್ರಿ. ಈಗ ಬ್ಯಾಕ್ ಪಾರ್ಟನ್ನು ಕೂಡ ಕಟ್ ಮಾಡ್ಕೊಳ್ಳೋಣ. ಈ ರೀತಿಯಾಗಿ ನಾವು ಫ್ರಂಟ್ ಪಾರ್ಟ್ ಮತ್ತು ಬ್ಯಾಕ್ ಪಾರ್ಟ್ನ ಕಟಿಂಗ್ ಲೈನಿಂಗ್ ಬಟ್ಟೆಯ ಮೇಲೆ ಮಾಡ್ಕೋಬೇಕು ಪ್ರಿನ್ಸೆಸ್ ಕಟ್ಗಾಗಿ. ಬೋಟ್ ನೆಕ್ ಆಗಿರೋದ್ರಿಂದ ನಾವು ಆರ್ಮೋಲ್ನ ಉದ್ದವನ್ನು ನಾರ್ಮಲ್ ಬ್ಲೌಸಲ್ಲಿ ಎಷ್ಟು ಇಡ್ತೀವೋ ಅದಕ್ಕಿಂತಲೂ 1 ಇಂಚ್ ಎಕ್ಸ್ಟ್ರಾ ತಗೋಬೇಕು. ಈ ರೀತಿಯಾಗಿ ಫ್ರಂಟ್ ಪಾರ್ಟ್ ಮತ್ತು ಬ್ಯಾಕ್ ಪಾರ್ಟ್ನ ಕಟಿಂಗ್ ಪೂರ್ತಿಯಾಗಿ ಮುಗೀತು ಲೈನಿಂಗ್ ಬಟ್ಟೆಯ ಮೇಲೆ. ನೋಡಿರಿ, ಈ ರೀತಿ ಕಟ್ ಮಾಡ್ಕೊಂಡಾದಮೇಲೆ ಇದೇ ಪೀಸ್ಗಳನ್ನು ನಾವು ಮೇನ್ ಫ್ಯಾಬ್ರಿಕ್ ಮೇಲೆ ಇಟ್ಟು ಕಟ್ ಮಾಡ್ಕೊಳ್ಳೋಣ. ಲೆಹೆಂಗಾವನ್ನು ಸ್ಟಿಚ್ ಮಾಡಿ ಉಳಿದಿರುವಂತಹ ಬಟ್ಟೆಯನ್ನು ನಾನು ಈ ರೀತಿ ಡಬಲ್ ಫೋಲ್ಡಲ್ಲಿ ಫೋಲ್ಡ್ ಮಾಡಿಕೊಂಡು ಮೊದಲಿಗೆ ಬ್ಯಾಕ್ ಪಾರ್ಟನ್ನು ಕಟ್ ಮಾಡ್ಕೋತೀನಿ. ಬ್ಯಾಕ್ ಪಾರ್ಟ್ನ ಫೋಲ್ಡೆಡ್ ಸೈಡು ಮತ್ತು ಲೈನಿಂಗ್ ಬಟ್ಟೆ ಫೋಲ್ಡೆಡ್ ಸೈಡು ಕರೆಕ್ಟಾಗಿ ಒಂದೇ ಕಡೆಗೆ ಬರೋ ಹಾಗೆ ನೋಡಿಕೊಂಡು ಕಟ್ ಮಾಡ್ಕೋಬೇಕು. ಅದಾದಮೇಲೆ ನೆಕ್ಸ್ಟ್ ನಾವು ಫ್ರಂಟ್ ಪಾರ್ಟ್ನ ಪೀಸ್ಗಳನ್ನು ಕಟ್ ಮಾಡ್ಕೊಳ್ಳೋಣ.
ಇದನ್ನು ಕೂಡ ಫ್ರಂಟ್ ಪಾರ್ಟ್ನ ಫೋಲ್ಡೆಡ್ ಸೈಡು ಮತ್ತು ಬ್ಯಾಕ್ ಪಾರ್ಟ್ನ ಫೋಲ್ಡೆಡ್ ಸೈಡು ಒಂದೇ ಕಡೆಗೆ ಬರೋ ಹಾಗೆ ನೋಡ್ಕೋಬೇಕು. ಯಾಕಂದ್ರೆ ಬ್ಯಾಕ್ ಪಾರ್ಟಲ್ಲಿ ಓಪನ್ ಮಾಡ್ಕೊಳಕ್ತೀವಿ, ಫ್ರಂಟ್ ಪಾರ್ಟ್ ಸೆಂಟ್ರಲ್ಲಿ ನಮ್ಗೆ ಫೋಲ್ಡೆಡೇ ಇದು ಕ್ಲೋಸ್ಡೇ ಬೇಕು. ಅದಕ್ಕೋಸ್ಕರ ಫೋಲ್ಡೆಡ್ ಸೈಡ್ಸ್ಗಳನ್ನು ಒಂದೇ ಕಡೆಗೆ ಮಾಡಿಕೊಂಡು ನಾವು ಕಟ್ ಮಾಡ್ಕೋಬೇಕು. ಈ ರೀತಿ ಕಟ್ ಮಾಡ್ಕೊಂಡಾದಮೇಲೆ ನೆಕ್ಸ್ಟ್ ನಾವು ಸ್ಟಿಚಿಂಗ್ ಸ್ಟಾರ್ಟ್ ಮಾಡೋಣ. ಈ ಪ್ರಿನ್ಸೆಸ್ ಕಟ್ಟಲ್ಲಿ ಸ್ವಲ್ಪ ಕನ್ಫ್ಯೂಸ್ ಆಗ್ತೈತಿ, ಅದಕ್ಕೋಸ್ಕರ ಮೊದಲಿಗೆ ಲೈನಿಂಗ್ ಬಟ್ಟೆ ಮತ್ತು ಮೇನ್ ಫ್ಯಾಬ್ರಿಕ್ಸ್ಗಳನ್ನು ನಾವು ಕರೆಕ್ಟಾಗಿ ಜೋಡಿಸಿಟ್ಕೋಬೇಕು ಫ್ರಂಟ್ ಪಾರ್ಟಲ್ಲಿ. ಇದು ಫ್ರಂಟ್ ಪಾರ್ಟ್ನ ಸೆಂಟರ್ ಪಾರ್ಟ್ ಇದು ನೋಡಿರಿ. ಈ ರೀತಿಯಾಗಿ ಪ್ರಿನ್ಸೆಸ್ ಕಟ್ನ ಸೆಂಟರ್ ಪಾರ್ಟ್ ಇದು. ಲೈನಿಂಗ್ ಬಟ್ಟೆ ಮತ್ತು ಮೇನ್ ಫ್ಯಾಬ್ರಿಕ್ ಎರಡನ್ನೂ ಕೂಡ ನಾವು ಸರಿಯಾಗಿ ಜೋಡಿಸಿಟ್ಕೊಳ್ಳೋಣ. ಈ ರೀತಿ ಜೋಡಿಸಿಟ್ಕೊಂಡಾದ್ಮೇಲೆ ಬೇಕಿದ್ದರೆ ನೀವು ಪಿನ್ಸ್ಗಳಿಂದ ಸೆಕ್ಯೂರ್ ಮಾಡಿಕೊಳ್ರಿ. ಅದೇ ರೀತಿಯಾಗಿ ಎರಡು ಸೈಡಲ್ಲಿ ಬರುವಂತಹ ಪ್ರಿನ್ಸೆಸ್ ಕಟ್ನ ಸೈಡ್ ಪಾರ್ಟ್ಸ್ಗಳನ್ನು ಕೂಡ ನಾವು ಜೋಡಿಸಿಟ್ಕೊಳ್ಳೋಣ. ನೋಡ್ರಿ, ಈ ರೀತಿಯಾಗಿ ಪ್ರಿನ್ಸೆಸ್ ಕಟ್ನ ಎರಡು ಸೈಡ್ ಪಾರ್ಟ್ಸ್ಗಳ ಲೈನಿಂಗ್ ಬಟ್ಟೆಯನ್ನು ಮೊದಲಿಗೆ ಜೋಡಿಸಿಟ್ಕೊಳ್ರಿ. ಅದಾದಮೇಲೆ ಅದರ ಜೊತೆಗೆ ಕಟ್ ಮಾಡ್ಕೊಂಡಿರುವಂತಹ ಮೇನ್ ಫ್ಯಾಬ್ರಿಕನ್ನು ಕೂಡ ಈ ರೀತಿ ಜೋಡಿಸಿ ರೆಡಿ ಮಾಡಿಟ್ಕೋಬೇಕು. ಇಲ್ಲ ಅಂದ್ರೆ ಕನ್ಫ್ಯೂಸ್ ಆಗಿಬಿಡ್ತಾವು. ಅದಕ್ಕೋಸ್ಕರ ಈ ರೀತಿ ಜೋಡಿಸಿಟ್ಕೊಂಡ್ವಿ ಅಂದ್ರೆ ಸ್ಟಿಚ್ ಮಾಡೋದಕ್ಕೆ ಈಸಿ ಆಗ್ತೈತಿ. ಈಗ ಈ ಎಲ್ಲ ಪಾರ್ಟ್ಸ್ಗಳ ನಾಲ್ಕು ಕಡೆಗೂ ಕೂಡ ನಾವು ದೊಡ್ಡ ದೊಡ್ಡ ಹೊಲಿಗೆಗಳಿಂದ ಸ್ಟಿಚ್ ಹಾಕ್ಕೊಳ್ಳೋಣ. ಯಾಕಂದರೆ ಮೇನ್ ಫ್ಯಾಬ್ರಿಕ ಮತ್ತು ಲೈನಿಂಗ್ ಬಟ್ಟೆ ಸರ್ದಾಡದೇ ಇರಲಿ ಅಂಥೇಳಿ ಎರಡು ಫ್ರಂಟ್ ಪಾರ್ಟ್ ಮತ್ತು ಸೈಡ್ ಪಾರ್ಟ್ಸ್ಗಳನ್ನು ನಾನು ಸೈಡಲ್ಲಿ ಸ್ಟಿಚ್ ಹಾಕ್ಕೊಂಡು ನಾಲ್ಕು ಕಡೆಗೂ ಕೂಡ ಸ್ಟಿಚ್ ಹಾಕ್ಕೊಂಡಿನಿ. ನೋಡಿರಿ, ಲೈನಿಂಗ್ ಬಟ್ಟೆ ಮತ್ತು ಮೇನ್ ಫ್ಯಾಬ್ರಿಕ್ ಎರಡನ್ನೂ ಕೂಡ ನಾನು ಸ್ಟಿಚ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿನಿ. ಈಗ ನೆಕ್ಸ್ಟ್ ನಾವು ಈ ರೀತಿ ಜೋಡಿಸ್ಕೋಬೇಕು. ಕೆಳಗಿಂದ ಜಾಯಿಂಟ್ ಮಾಡ್ಕೊಳ್ಳೋದಕ್ಕೆ ಪ್ರಾರಂಭ ಮಾಡಿ ಸ್ಟಿಚ್ ಹಾಕೊಳ್ತಾನೆ. ನಾವು ಆ ಕರೆಕ್ಟ್ ಅಳತೆಯಲ್ಲಿ ಕಟ್ ಮಾಡ್ಕೊಂಡಿದ್ವಿ ಅಂದ್ರೆ ಈ ರೀತಿ ಜೋಡಿಸಿದಾಗ ಕರೆಕ್ಟಾಗಿ ಮುಗಿತಾವು, ಕರೆಕ್ಟಾಗಿ ಜಾಯಿಂಟ್ ಆಗ್ತಾವು, ಹೆಚ್ಚು ಕಡಿಮೆ ಬರೋದಿಲ್ಲ. ನೋಡಿರಿ, ಮಧ್ಯದ ಭಾಗವನ್ನು ನಾವು ಈ ರೀತಿ ಸೀದಾ ಇಟ್ಕೊಳ್ಳೋಣ. ಅದ್ರ ಮೇಲೆ ಸೈಡ್ ಪಾರ್ಟ್ಸ್ಗಳನ್ನು ಉಲ್ಟಾ ಇಟ್ಕೋಬೇಕು. ಕೆಳಗಿಂದ ಸ್ಟಿಚ್ ಹಾಕೋದಕ್ಕೆ ಪ್ರಾರಂಭ ಮಾಡಿರಿ. ಸರಿಯಾಗಿ ಜೋಡಿಸ್ಕೊಂಡು ಈ ರೀತಿ ಸ್ಟಿಚ್ ಹಾಕೊಳ್ಳೋದಕ್ಕೆ ಪ್ರಾರಂಭ ಮಾಡಿರಿ. ನಾವು ಪ್ರಿನ್ಸೆಸ್ ಕಟ್ಟಲ್ಲಿ ಮಾರ್ಕಿಂಗ್ ಸರಿಯಾಗಿ ಇತ್ತು ಮತ್ತು ಕಟ್ಟಿಂಗ್ ಸರಿಯಾಗಿ ಇತ್ತು ಅಂದ್ರೆ ಪ್ರಿನ್ಸೆಸ್ ಕಟ್ಟನ್ನು ಜೋಡಿಸ್ಕೊತೀವಲ್ಲ, ಅಲ್ಲಿ ಕರೆಕ್ಟಾಗಿ ಎಂಡ್ ಆಗ್ತೈತಿ. ನೋಡಿರಿ, ಈ ರೀತಿಯಾಗಿ ನಾವು ಪ್ರಿನ್ಸೆಸ್ ಕಟ್ನ ಮಿಡಲ್ ಪಾರ್ಟು ಮತ್ತು ಸೈಡ್ ಪಾರ್ಟ್ಸ್ಗಳನ್ನು ಸರಿಯಾಗಿ ಜೋಡಿಸಿಟ್ಕೊಂಡು ಸ್ಟಿಚ್ ಹಾಕೋಬೇಕು.
ನೋಡಿರಿ, ಈ ರೀತಿಯಾಗಿ ಜೋಡಿಸ್ಕೊಂಡಾದಮೇಲೆ ಇದ್ರ ಮೇಲೆ ಮತ್ತೊಂದು ಲೈನ್ ಸ್ಟಿಚ್ ಹಾಕ್ಕೊಳ್ಳೋಣ. ಈಗ ಅದೇ ರೀತಿಯಾಗಿ ಪ್ರಿನ್ಸಸ್ ಕಟ್ನ ಇನ್ನೊಂದು ಭಾಗವನ್ನು ಕೂಡ ಜಾಯಿಂಟ್ ಮಾಡ್ಕೊಳ್ಳೋಣ. ಯಾವಾಗಲೂ ನಾವು ಪ್ರಿನ್ಸಸ್ ಕಟ್ಟನ್ನು ಜೋಡಿಸ್ಬೇಕಾದ್ರೆ ಕೆಳಗಿಂದನೇ ಜಾಯಿಂಟ್ ಮಾಡ್ಕೋತಾ ಹೋಗ್ರಿ. ಒಂದು ಭಾಗವನ್ನು ಸೀದಾ ಇಟ್ಕೋಬೇಕು, ಇನ್ನೊಂದು ಭಾಗವನ್ನು ಈ ರೀತಿ ಉಲ್ಟಾ ಇಟ್ಕೊಂಡು ಜೋಡಿಸ್ಕೊಂಡಾದಮೇಲೆ ಇದ್ರ ಮೇಲೆ ಮತ್ತೊಂದು ಲೈನ್ ಸ್ಟಿಚ್ ಹಾಕ್ಕೊಳ್ಳೋಣ. ಈ ರೀತಿ ನಾವು ಫ್ರಂಟ್ ಪಾರ್ಟನ್ನು ಸ್ಟಿಚ್ ಮಾಡ್ಕೋಬೇಕು. ನೋಡಿರಿ, ಪ್ರಿನ್ಸಸ್ ಕಟ್ನ ಮಧ್ಯಭಾಗಕ್ಕೆ ಎರಡು ಸೈಡ್ಸ್ಗಳನ್ನು ಕೂಡ ನಾವು ಸ್ಟಿಚ್ ಮಾಡ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿವಿ. ಈಗ ನೆಕ್ಸ್ಟ್ ನಾವು ಬ್ಯಾಕ್ ಪಾರ್ಟನ್ನು ಸ್ಟಿಚ್ ಮಾಡ್ಕೊಳ್ಳೋಣ. ಬ್ಯಾಕ್ ಪಾರ್ಟ್ಗಾಗಿ ಕಟ್ ಮಾಡ್ಕೊಂಡಿರುವಂತಹ ಲೈನಿಂಗ್ ಬಟ್ಟೆ ತೊಗೊಂಡಿನಿ. ಇದು ಆಪ್ಷನಲ್ಲು, ನೀವು ಬೇಕಿದ್ರೆ ಬರೀ ಬೋಟ್ ನೆಕ್ ಅಷ್ಟೇ ಸ್ಟಿಚ್ ಮಾಡ್ಕೋಬೋದು. ನಾನು ಎಕ್ಸ್ಟ್ರಾ ಬ್ಯಾಕ್ ಪಾರ್ಟಲ್ಲಿ ಓಪನ್ ನೆಕ್ ಮಾಡ್ಕೋತೀನಿ ಕೆಳಗಡೆಗೆ. ಅದಕ್ಕೋಸ್ಕರ ಮೇಲ್ಗಡೆ ಏನು boat neck mark ಮಾಡ್ಕೊಂಡಿವಲ್ಲ, ಅಲ್ಲಿಂದ 1 ಇಂಚು ಕೆಳಗಡೆಗೆ ತೊಗೊಂಡಿನಿ.
ಮತ್ತು ಫೋಲ್ಡೆಡ್ ಸೈಡ್ ಕಡೆಯಿಂದ 3.2 ಇಂಚ್ಗೆ ಈ ರೀತಿ ಮಾರ್ಕ್ ಮಾಡ್ಕೊಂಡಿನಿ.
1 ಇಂಚು ಅಥವಾ 1.2 ಇಂಚ್ನಷ್ಟು ಕೆಳಗಡೆಗೆ ತಗೊಂಡು ಈಗ ಫೋಲ್ಡೆಡ್ ಸೈಡ್ ಕಡೆಯಿಂದ 3.2 ಇಂಚ್ಗೆ ಮಾರ್ಕ್ ಮಾಡ್ಕೊಂಡಿನಿ ಮತ್ತು ಕೆಳಗಡೆಯಿಂದ 4 ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳೋಣ. ಮತ್ತು ಕೆಳಗಡೆನೂ ಕೂಡ ಕೊರಳಿನ ಅಗಲ 3.2 ಇಂಚ್ಗೆ ಮಾರ್ಕ್ ಮಾಡಿಕೊಂಡು ಈ ರೀತಿ ಬಾಕ್ಸ್ ಮಾಡ್ಕೊಳ್ರಿ. ಮೇಲ್ಗಡೆ ಮತ್ತು ಕೆಳಗಡೆಗೆ ಎರಡು ಕಡೆಗೂ ಕೂಡ 3.2 ಇಂಚು ಡಿಫ್ರೆನ್ಸ್ ಇರಬೇಕು ಫೋಲ್ಡೆಡ್ ಸೈಡ್ ಕಡೆಯಿಂದ. ಕರೆಕ್ಟಾಗಿ ನೋಡಿಕೊಂಡು ಬಾಕ್ಸ್ ಮಾಡ್ಕೊಳ್ರಿ.
ಬ್ಯಾಕ್ ಬಟನ್ಸ್ ಇಲ್ಲ ಫ್ರಂಟ್ ಬಟನ್ಸ್ ಐತಿ ಅಂದ್ರೆ ನೀವು 3 ಇಂಚು ಇಟ್ಕೋಬೋದು ಕೊರಳಿನ ಅಗಲ. ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ಇದು ಆಪ್ಷನಲ್, ನೀವು ಬೇಕಿದ್ದರೆ ಬರೀ ಬೋಟ್ ನೆಕ್ ಮಾತ್ರ ಸ್ಟಿಚ್ ಮಾಡ್ಕೋಬೋದು. ನಾನು ಬ್ಯಾಕ್ ಓಪನ್ ಈ ಥರ ನೆಕ್ ಮಾಡ್ಕೊಳಕ್ತೀನಿ. ನೆಕ್ಸ್ಟ್ ಮೇನ್ ಫ್ಯಾಬ್ರಿಕ್ ಮತ್ತು ಲೈನಿಂಗ್ ಬಟ್ಟೆ ಎರಡನ್ನೂ ಈ ರೀತಿ ಸರಿಯಾಗಿ ಜೋಡಿಸ್ಕೊಂಡು ಪಿನ್ಸ್ಗಳಿಂದ ಸೆಕ್ಯೂರ್ ಮಾಡ್ಕೊಳ್ಳೋಣ. ಮೇನ್ ಫ್ಯಾಬ್ರಿಕನ್ನು ಸೀದಾ ಇಟ್ಕೊಂಡಿನಿ, ಅದ್ರ ಮೇಲೆ ಲೈನಿಂಗ್ ಬಟ್ಟೆಯನ್ನು ಕರೆಕ್ಟಾಗಿ ಸರಿಯಾಗಿ ಜೋಡಿಸಿ ಇಟ್ಕೊಂಡ್ಬಿಟ್ಟು ಈ ರೀತಿ ಪಿನ್ಸ್ಗಳಿಂದ ಸೆಕ್ಯೂರ್ ಮಾಡಿಕೊಂಡು ಈಗ ಇದನ್ನು ಸ್ಟಿಚ್ ಮಾಡ್ಕೊಳ್ಳೋಣ. ಮೊದಲಿಗೆ ನಾನು ಓಪನ್ ನೆಕ್ ಏನು ರೆಕ್ಟ್ಯಾಂಗಲ್ ಶೇಪ್ ಮಾಡ್ಕೊಂಡಿವಲ್ಲ ಕಟ್ಟ, ಅದನ್ನು ಸ್ಟಿಚ್ ಮಾಡ್ಕೋತೀನಿ ಮೊದಲಿಗೆ. ಅದಾದಮೇಲೆ ಬೋಟ್ ನೆಕ್ಕನ್ನು ಸ್ಟಿಚ್ ಮಾಡ್ಕೊಳ್ಳೋಣ. ಹಾಗೆ ನಾನು ಕಿಡ್ಸ್ಗಳಿಗಾಗಿ ಬಹಳಷ್ಟು ಲೆಹಂಗಾ ಬ್ಲೌಸ್ಗಳನ್ನು ಸ್ಟಿಚ್ ಮಾಡೀನಿ. ನನ್ನ ಚಾನಲಲ್ಲಿ ನೀವು ಚೆಕ್ ಮಾಡ್ಬೋದು. ಒಂದೇ ಪ್ಲೇಲಿಸ್ಟಲ್ಲಿ ಎಲ್ಲ ವಿಡಿಯೋಸ್ಗಳನ್ನು ಕೂಡ ನೋಡ್ಬೋದು. ಹಾಗೆ ಮೇಲ್ಗಡೆ ಐಕಾರ್ನಲ್ಲಿ ನಾನು ಪ್ಲೇಲಿಸ್ಟ್ ಲಿಂಕನ್ನು ಕೂಡ ಕೊಟ್ಟೀನಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಎಲ್ಲ ವಿಡಿಯೋಸ್ಗಳನ್ನು ಒಂದೇ ಪ್ಲೇಲಿಸ್ಟಲ್ಲಿ ನೀವು ವೀಕ್ಷಿಸ್ಬೋದು. ನೋಡಿರಿ, ಈ ರೀತಿಯಾಗಿ ನಾವು ಸ್ಟಿಚ್ ಹಾಕೊಂಡಾದಮೇಲೆ ಬೋಟ್ ನೆಕ್ ಪಾರ್ಟನ್ನು ಸ್ಟಿಚ್ ಮಾಡ್ಕೊಳ್ಳೋಣ.
ಸ್ಯಾರಿ ತುಂಬ ಸಾಫ್ಟ್ ಆಗಿರೋದ್ರಿಂದ ಈ ಪಿನ್ಸ್ಗಳಿಂದ ಸೆಕ್ಯೂರ್ ಮಾಡಿನೇ ನಾವು ಸ್ಟಿಚ್ ಮಾಡಬೇಕು, ಇಲ್ಲಾಂದರೆ ಹೇರಾಪೇರೆ ಆಗಿಬಿಡ್ತಾವೆ ಮೇನ್ ಫ್ಯಾಬ್ರಿಕ್ ಮತ್ತು ಲೈನಿಂಗ್ ಬಟ್ಟೆ. ನೋಡಿರಿ, ಈ ರೀತಿಯಾಗಿ ಮತ್ತು ಕೊರಳು ಮತ್ತು ಕೆಳಗಿರುವಂತಹ ಓಪನ್ ನೆಕ್ಕನ್ನು ಸ್ಟಿಚ್ ಮಾಡ್ಕೊಂಡಾದಮೇಲೆ ಮತ್ತು ಎಲ್ಲ ಕಡೆಗೂ ನಾನು ದೊಡ್ಡ ದೊಡ್ಡ ಹೊಲಿಗೆಯಿಂದ ಸ್ಟಿಚ್ ಮಾಡ್ಕೊಂಡಿನಿ, ಮೇನ್ ಫ್ಯಾಬ್ರಿಕ ಮತ್ತು ಲೈನಿಂಗ್ ಬಟ್ಟೆ ಸರ್ದಾಡದೇ ಇರಲಿ ಅಂಥೇಳಿ. ನೋಡಿರಿ, ಈ ರೀತಿಯಾಗಿ ಸ್ಟಿಚ್ ಹಾಕ್ಕೊಂಡಾದಮೇಲೆ ಎಕ್ಸ್ಟ್ರಾ ಇರುವಂತಹ ಬಟ್ಟೆಯನ್ನು ಟ್ರಿಮ್ ಮಾಡ್ಕೊಳ್ಳೋಣ. ಈಗ ನೆಕ್ಸ್ಟ್ ಮಿಡಲ್ ಪಾರ್ಟಲ್ಲಿರುವಂತಹ ಮೇನ್ ಫ್ಯಾಬ್ರಿಕನ್ನು ಕೂಡ ಕಟ್ ಮಾಡ್ಕೊಂಡಿನಿ. ನೋಡಿರಿ, ಈ ರೀತಿಯಾಗಿ ನಾವು ಬ್ಯಾಕ್ ಪಾರ್ಟನ್ನು ಸ್ಟಿಚ್ ಮಾಡ್ಕೊಂಡಾದಮೇಲೆ ಸೆಂಟರಲ್ಲಿ ಕಟ್ ಮಾಡ್ಕೋಬೇಕು. ಯಾಕಂದರೆ ಬ್ಯಾಕ್ ಪಾರ್ಟಲ್ಲಿ ನಾವು ಹುಕ್ಕಿನ ಪಟ್ಟಿ ಮತ್ತು ಹುಕ್ಕಿನ ಮನೆ ಪಟ್ಟಿ ಮಾಡ್ಕೊಳಕ್ತೀವಿ. ನೆಕ್ಸ್ಟ್ ಮಿಡಲಲ್ಲಿ ನಾವೇನು ರೆಕ್ಟ್ಯಾಂಗಲ್ ಶೇಪ್ ಕಟ್ ಮಾಡ್ಕೊಂಡಿದ್ವಲ್ಲ ಲೈನಿಂಗ್ ಬಟ್ಟೆಯಲ್ಲಿ, ಅದನ್ನು ಇಟ್ಕೊಂಡು ಈ ರೀತಿ ಕಟ್ ಮಾಡ್ಕೊಳ್ರಿ ಲೈನಿಂಗ್ ಬಟ್ಟೆ ಮೇಲೆ ಮತ್ತೊಂದು ಪೀಸನ್ನು. ಮತ್ತು ಎಕ್ಸ್ಟ್ರಾ ಅದರ ಸುತ್ತಲೂ ಅದೇ ಶೇಪಲ್ಲಿ 2 ಇಂಚ್ವರೆಗೂ ನೀವು ಎಕ್ಸ್ಟ್ರಾ ಬಟ್ಟೆಯನ್ನು ತಗೋಬೇಕು. ನೋಡಿರಿ, ಈ ರೀತಿಯಾಗಿ ಮೊದಲಿಗೆ ಮಾರ್ಕ್ ಮಾಡ್ಕೊಂಡಾದಮೇಲೆ ಅದರ ಸುತ್ತಲೂ ನಾವು ಎಕ್ಸ್ಟ್ರಾ 2-2 ಇಂಚ್ ಬಟ್ಟೆಯನ್ನು ತಗೊಂಡು ಕಟ್ ಮಾಡ್ಕೋಬೇಕು. ಈಗ ಇದನ್ನು ನಾವು ಬ್ಯಾಕ್ ಪಾರ್ಟಲ್ಲಿ ಏನು ಓಪನ್ ನೆಕ್ ಮಾಡ್ಕೊಂಡಿವಲ್ಲ ಅಲ್ಲಿಗೆ ಅಟ್ಯಾಚ್ ಮಾಡ್ಕೋಬೇಕು. ಅದಕ್ಕೋಸ್ಕರ ನೋಡಿರಿ, ಈ ಪಾರ್ಟನ್ನು ಇಟ್ಟು ನಾವು ಕಟ್ ಮಾಡ್ಕೊಂಡಿವಿ. ಮಿಡಲ್ ಪಾರ್ಟನ್ನು ತೆಗೀರಿ, ಬರೀ 2 ಇಂಚ್ ಏನು ಎಕ್ಸ್ಟ್ರಾ ತೊಗೊಂಡಿವಲ್ಲ ಅದನ್ನು ಮಾತ್ರ ತಗೋಬೇಕು. ಈಗ ಒಂದು ಪಾರ್ಟ್ಗೆ ನಾನು ಯಾವ ರೀತಿ ಸ್ಟಿಚ್ ಮಾಡಬೇಕು ಅನ್ನೋದನ್ನು ತೋರಿಸ್ತೀನಿ. ನೋಡಿರಿ, ಈ ರೀತಿಯಾಗಿ ಇಟ್ಟು ನಾವು ಸ್ಟಿಚ್ ಮಾಡ್ಕೋಬೇಕು. ಇದು ಕೊರಳಿನ ಫಿನಿಶಿಂಗೋಸ್ಕರ. ಆಮೇಲೆ ಸೈಡಲ್ಲಿರುವಂತಹ ಬಟ್ಟೆಯನ್ನು ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೋಬೇಕು. ನೋಡಿರಿ, ಈ ರೀತಿಯಾಗಿ ಸೈಡಲ್ಲಿ ಸ್ಟಿಚ್ ಮಾಡ್ಕೊಂಡಿನಿ, ಸುತ್ತಲೂ ಇರುವಂತಹ ಬಟ್ಟೆಯನ್ನು ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಂಡಿನಿ. ಈಗ ಈ ರೀತಿಯಾಗಿ ಇಟ್ಟು ಸ್ಕ್ವೇರ್ ಪಾರ್ಟ್ ಅಥವಾ ರೆಕ್ಟ್ಯಾಂಗಲ್ ಶೇಪಲ್ಲಿ ಏನು ಕಟ್ ಮಾಡ್ಕೊಂಡಿವಲ್ಲ ಅದನ್ನು ಸ್ಟಿಚ್ ಮಾಡ್ಕೋಬೇಕು. ಅದನ್ನು ಲೈನಿಂಗ್ ಬಟ್ಟೆಯ ಪಟ್ಟಿಯನ್ನು ಒಳಗಡೆಗೆ ತಿರುಗಿಸ್ಕೊಂಡ್ಬಿಟ್ಟು ಮೇನ್ ಫ್ಯಾಬ್ರಿಕ್ ಮೇಲೆ ಟಾಪ್ ಸ್ಟಿಚ್ ಹಾಕ್ಕೊಂಡ್ವಿ ಅಂದ್ರೆ ಪೂರ್ತಿ ಫಿನಿಶಿಂಗ್ ಆಗಿ ಬರ್ತೈತಿ. ಆದರೆ ಅದ್ರ ಜೊತೆಗೆ ನಾನು ಮತ್ತೀಗ ಪೋಟ್ಲಿ ಅಂತೀವಲ್ಲ, ಥರ್ಮಾಕೋಲ್ ಬಾಲ್ಸ್ಗಳನ್ನು ಬಳಸ್ಬಿಟ್ಟು ಈ ರೀತಿಯಾಗಿ ಸ್ಯಾರಿಗೆ ಮ್ಯಾಚ್ ಆಗುವಂತಹ ಬಟ್ಟೆಯನ್ನು ತಗೊಂಡು ಈ ರೀತಿ ಅಟ್ಯಾಚ್ ಮಾಡ್ಕೋತೀನಿ ಮೊದಲಿಗೆ.
ನೋಡಿರಿ, ಮಿಡಲ್ ಪಾರ್ಟಲ್ಲಿ ಮಾತ್ರ ಇವುಗಳನ್ನು ನಾನು ಅಟ್ಯಾಚ್ ಮಾಡ್ಕೋತೀನಿ. ಇದು ಆಪ್ಷನಲ್ಲು, ನೀವು ಬೇಕಿದ್ದರೆ ಮಾಡ್ಕೋಬೋದು, ಇಲ್ಲ ಅಂದರೆ ಜಸ್ಟ್ ಕಟ್ ಮಾಡ್ಕೊಂಡಿರುವಂತಹ ಲೈನಿಂಗ್ ಬಟ್ಟೆಯ ಪಟ್ಟಿಯನ್ನು ಮೇಲ್ಗಡೆ ಅಟ್ಯಾಚ್ ಮಾಡಿಕೊಂಡು ಒಳಗಡೆಗೆ ತಿರುಗಿಸ್ಕೊಂಡ್ಬಿಟ್ಟು ಫಿನಿಶಿಂಗ್ ಮಾಡ್ಕೋಬೇಕು. ಈಗ ಈ ರೀತಿಯಾಗಿ ಮಿಡಲ್ ಪಾರ್ಟಲ್ಲಿ ನೋಡಿರಿ, ಈ ರೀತಿಯಾಗಿ ಅಟ್ಯಾಚ್ ಮಾಡ್ಕೊಂಡಾದಮೇಲೆ ಇದ್ರ ಮೇಲೆ ನಾವು ಕಟ್ ಮಾಡ್ಕೊಂಡಿವಲ್ಲ ರೆಕ್ಟ್ಯಾಂಗಲ್ ಪಾರ್ಟನ್ನು, ಅದನ್ನು ಇಟ್ಟು ಸ್ಟಿಚ್ ಮಾಡ್ಕೊಳ್ಳೋಣ. ಬ್ಲೌಸ್ ಪಾರ್ಟನ್ನು ಸೀದಾ ಇಟ್ಕೋಬೇಕು. ಅದ್ರ ಮೇಲೆ ಥರ್ಮಾಕೋಲ್ ಬಾಲ್ಸ್ಗಳಿಂದ ರೆಡಿ ಮಾಡಿರುವಂತಹ ಪೋಟ್ಲಿಗಳನ್ನು ಈ ರೀತಿ ಸ್ಟಿಚ್ ಮಾಡಿಕೊಂಡು ಅದ್ರ ಮೇಲೆ ನಾವು ಈ ಪಾರ್ಟನ್ನು ಉಲ್ಟಾ ಇಟ್ಕೋಬೇಕು. ಪಟ್ಟಿಯನ್ನು, ಲೈನಿಂಗ್ ಪಟ್ಟಿಯನ್ನು ಉಲ್ಟಾ ಇಟ್ಕೊಂಡು ಸುತ್ತಲೂ ಒಂದೊಂದು ಲೈನ್ ಸ್ಟಿಚ್ ಹಾಕ್ಕೊಳ್ರಿ. ಈಗ ಕಾರ್ನರ್ಗಳಲ್ಲಿ ಸ್ವಲ್ಪ ಕರೆಕ್ಟಾಗಿ ಕಟ್ ಮಾಡ್ಕೋಬೇಕು ನೀವು, ಯಾಕಂದರೆ ಚೆನ್ನಾಗಿ ತಿರ್ಗಂಗಿಲ್ಲ. ಚೌಕ ಇತ್ತಂದ್ರೆ ಕಾರ್ನರಲ್ಲಿ ಪೂರ್ತಿಯಾಗಿ ಕರೆಕ್ಟಾಗಿ ಕಟ್ ಮಾಡ್ಕೋಬೇಕು, ಇಲ್ಲಾಂದ್ರೆ ಶೇಪ್ ಚೆನ್ನಾಗಿ ಬರೋಂಗಿಲ್ಲ. ಈಗ ಮೇಲ್ಗಡೆ ಅಟ್ಯಾಚ್ ಮಾಡ್ಕೊಂಡಿರುವಂತಹ ಪಟ್ಟಿಯನ್ನು ಒಳಗಡೆಗೆ ತಿರುಗಿಸ್ಕೊಂಡ್ಬಿಟ್ಟು ಮೇನ್ ಫ್ಯಾಬ್ರಿಕ್ ಮೇಲೆ ಒಂದು ಲೈನ್ ಸ್ಟಿಚ್ ಹಾಕ್ಕೊಳ್ಳೋಣ. ನೋಡಿರಿ, ಈ ರೀತಿಯಾಗಿ ಪಟ್ಟಿಯನ್ನು ಒಳಗಡೆಗೆ ತಿರುಗಿಸ್ಕೊಂಡ್ಬಿಟ್ಟು ಮೇನ್ ಫ್ಯಾಬ್ರಿಕ್ ಮೇಲೆ ಒಂದು ಲೈನ್ ಸ್ಟಿಚ್ ಹಾಕೋಬೇಕು. ಈಗ ಪೋಟ್ಲಿಯನ್ನು ಈ ಕಡೆ ಅಟ್ಯಾಚ್ ಮಾಡ್ಕೊಂಡಿದ್ವಲ್ಲ, ಪಟ್ಟಿಯನ್ನು ಒಳಗಡೆಗೆ ತಿರುಗಿಸಿದಾದಮೇಲೆ ಪೋಟ್ಲಿಗಳು ಯಾವ ಮುಖ ಯಾವ ದಿಕ್ಕಿಗೆ ಅದಾವು ನೋಡ್ಕೊಳ್ರಿ. ಉಲ್ಟಾ ದಿಕ್ಕಿನಲ್ಲಿ ಅಟ್ಯಾಚ್ ಮಾಡಿದ್ವಿ, ಪಟ್ಟಿಯನ್ನು ಅಟ್ಯಾಚ್ ಮಾಡ್ಕೊಂಡಾದಮೇಲೆ ಒಳಗಡೆಗೆ ಹೋಗ್ತಾವೆ. ಈ ರೀತಿಯಾಗಿ ನಾವು ಅಟ್ಯಾಚ್ ಮಾಡ್ಕೋಬೇಕು. ಈಗ ನೆಕ್ಸ್ಟ್ ಮೇಲ್ಗಡೆ ಬೋಟ್ ನೆಕ್ನ ಫಿನಿಶಿಂಗಾಗಿ ನಾನು ಬ್ಲ್ಯಾಕ್ ಬಟ್ಟೆಯನ್ನು ತೊಗೊಂಡಿನಿ. ಪೈಪಿಂಗೋಸ್ಕರ 1.5 ಇಂಚ್ನಷ್ಟು ಕಟ್ ಮಾಡಿಕೊಂಡು ಒಂದು ಸೈಡಲ್ಲಿ ಈ ರೀತಿ ಡಬಲ್ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಳ್ರಿ. ಫೋಲ್ಡ್ ಮಾಡಿಕೊಂಡು ಈಗ ಈ ಪಟ್ಟಿಯನ್ನು ಬೋಟ್ ನೆಕ್ ಪಾರ್ಟಲ್ಲಿ ಅಟ್ಯಾಚ್ ಮಾಡ್ಕೊಳ್ಳೋಣ. ಮೇಲ್ಗಡೆ ಕೊರಳೆ ಏನು ಕಟ್ ಮಾಡ್ಕೊಂಡಿದ್ವಲ್ಲ ಬೋಟ್ ನೆಕ್, ಆ ಭಾಗದಲ್ಲಿ ಈ ರೀತಿ ಅಟ್ಯಾಚ್ ಮಾಡಿಕೊಂಡು ಪೈಪಿಂಗ್ ಮಾಡ್ಕೋಬೇಕು. ಪೈಪಿಂಗ್ ಆದರೂ ಮಾಡ್ಕೋಬೋದು, ಇಲ್ಲಾಂದ್ರೆ ಲೈನಿಂಗ್ ಬಟ್ಟೆಯನ್ನು ಈ ರೀತಿ ಕ್ರಾಸಾಗಿ ಕಟ್ ಮಾಡಿಕೊಂಡು ಒಳಗೆ ಫೋಲ್ಡ್ ಮಾಡಿ ಕೂಡ ನೀವು ಸ್ಟಿಚ್ ಮಾಡ್ಕೋಬೋದು. ಪೈಪಿಂಗ್ ಮಾಡ್ಕೊಂಡ್ವಿ ಅಂದ್ರೆ ಸ್ವಲ್ಪ ಲುಕ್ ಜಾಸ್ತಿ ಬರ್ತೈತಿ. ನೋಡಿರಿ, ಈ ರೀತಿಯಾಗಿ ಅಟ್ಯಾಚ್ ಮಾಡ್ಕೊಂಡಾದಮೇಲೆ ಸ್ವಲ್ಪ ದಪ್ಪನಾಗಿಯೇ ನಾನು ಪೈಪಿಂಗ್ ಮಾಡ್ಕೊಂಡಿನಿ, ಪೂರ್ತಿ ಸಣ್ಣದಾಗೇನು ಮಾಡ್ಕೊಂಡಿಲ್ಲ. ಇದೇ ರೀತಿಯಾಗಿ ಬ್ಯಾಕ್ ಪಾರ್ಟ್ನ ಇನ್ನೊಂದು ಸೈಡನ್ನು ಕೂಡ, ಇದು ಲೆಫ್ಟ್ ಸೈಡ್ ಆಯಿತು, ಇದೇ ರೀತಿಯಾಗಿ ರೈಟ್ ಸೈಡನ್ನು ಕೂಡ ನಾನು ಸ್ಟಿಚ್ ಮಾಡ್ಕೋತೀನಿ.
ನೋಡ್ರಿ.
ಈ ರೀತಿಯಾಗಿ ಬೋಟ್ ನೆಕ್ನ ಪೈಪಿಂಗ್ ಪೂರ್ತಿ ಆಯಿತು. ಇನ್ನೊಂದು ಸೈಡಲ್ಲೂ ಕೂಡ ಇದೇ ರೀತಿಯಾಗಿ ನಾನು ಅಟ್ಯಾಚ್ ಮಾಡ್ಕೋತೀನಿ. ಹಾಗೆ ಕೆಳಗಡೆಗೇ ಹುಕ್ಕಿನ ಪಟ್ಟಿ ಮತ್ತು ಹುಕ್ಕಿನ ಮನೆ ಪಟ್ಟಿಗಾಗಿ ಒಂದು ಸೈಡಲ್ಲಿ ಹುಕ್ಕಿನ ಪಟ್ಟಿ, ಇನ್ನೊಂದು ಸೈಡಲ್ಲಿ ನಾವು ಹುಕ್ಕಿನ ಮನೆ ಪಟ್ಟಿಯನ್ನು ಅಟ್ಯಾಚ್ ಮಾಡ್ಕೋಬೇಕು. ಈಗ ನಾನು ಒಂದು ಸೈಡಲ್ಲಿ ಹುಕ್ಕಿನ ಮನೆ ಪಟ್ಟಿಯನ್ನು ಅಟ್ಯಾಚ್ ಮಾಡ್ಕೋತೀನಿ.
ಬ್ಲೌಸ್ನ ಯಾವ ಭಾಗದಲ್ಲಿ ಫಿನಿಶಿಂಗ್ ಮಾಡ್ಕೊಂಡಿವಿ ಅಲ್ಲಿ ಪಟ್ಟಿಯ ಉದ್ದವನ್ನು ಸ್ವಲ್ಪ ಜಾಸ್ತಿ ತೊಗೊಂಡು ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೋಬೇಕು. ಕೆಳಗಡೆಗೆ ಫಿನಿಶಿಂಗ್ ಆಗಿಲ್ಲ, ಕೊರಳಿನ ಭಾಗದಲ್ಲಿ ಫಿನಿಶಿಂಗ್ ಆಗೈತಿ. ಕೊರಳಿನ ಭಾಗಕ್ಕೆ ಒಂದು ಅರ್ಧ ಇಂಚು ಜಾಸ್ತಿ ತೊಗೋಬೇಕು ಪಟ್ಟಿಯನ್ನು, ಅದನ್ನು ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋಬೇಕು. ಈ ರೀತಿಯಾಗಿ ಹುಕ್ಕಿನ ಮನೆ ಪಟ್ಟಿಯನ್ನು ಮೇಲ್ಗಡೆ ಮತ್ತು ಕೆಳಗಡೆಗೆ, ಮೇಲ್ಗಡೆ ನಾವು ಏನು 1 ಇಂಚ್ನಷ್ಟು ಮಾತ್ರ ಗ್ಯಾಪ್ ಬಿಟ್ಟಿದ್ವಲ್ಲ ಅಲ್ಲಿನೂ ಕೂಡ ಇದೇ ರೀತಿಯಾಗಿ ಪಟ್ಟಿಗಳನ್ನು ಅಟ್ಯಾಚ್ ಮಾಡ್ಕೋಬೇಕು. ಒಂದೇ ಹುಕ್ಕಿಗಾಗುವಷ್ಟು ಮಾತ್ರ ಜಾಗ ಬಿಟ್ಟಿನಿ ನಾನು. ನೋಡಿರಿ, ಈ ರೀತಿಯಾಗಿ ಹುಕ್ಕಿನ ಮನೆ ಪಟ್ಟಿಯನ್ನು ಅಟ್ಯಾಚ್ ಮಾಡ್ಕೊಂಡಾದಮೇಲೆ ಬ್ಯಾಕ್ ಪಾರ್ಟ್ನ ಟಕ್ಸನ್ನು ಕೂಡ ಸ್ಟಿಚ್ ಮಾಡ್ಕೊಳ್ಳೋಣ. 4 ಇಂಚು ಉದ್ದದ ಟಕ್ಸನ್ನು ಸ್ಟಿಚ್ ಮಾಡ್ಕೋತೀನಿ ಮತ್ತು ಟಕ್ಸ್ನ ಅಗಲ ಒಂದು ಅರ್ಧ ಇಂಚ್ನಷ್ಟು ಮಾತ್ರ ಇಟ್ಕೋಬೇಕು ಬ್ಯಾಕ್ ಪಾರ್ಟಲ್ಲಿ. ಇದ್ರ ಮೇಲೆ ಇನ್ನೊಂದು ಲೈನ್ ಸ್ಟಿಚ್ ಹಾಕ್ಕೊಳ್ಳೋಣ. ಇದೇ ರೀತಿಯಲ್ಲಿ ರೈಟ್ ಪಾರ್ಟನ್ನು ಕೂಡ ನಾನು ಸ್ಟಿಚ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿನಿ. ಕೆಳಗಡೆಗೆ ಸ್ವಲ್ಪ ಎಕ್ಸ್ಟ್ರಾ ಇರುವಂತಹ ಪಾರ್ಟನ್ನು ಕಟ್ ಮಾಡಿಕೊಂಡು ಈಗ ಕೆಳಗಡೆ ಫಿನಿಶಿಂಗೋಸ್ಕರ 1.5 ಇಂಚು ಅಗಲ ಇರುವಂತಹ ಪಟ್ಟಿಯನ್ನು ತಗೊಂಡು ಈ ರೀತಿಯಾಗಿ ಸಿಂಗಲ್ ಲೇಯರನ್ನು ಅಟ್ಯಾಚ್ ಮಾಡ್ಕೊಳ್ರಿ ಕೆಳಗಡೆಗೆ. ಈಗ ಇದನ್ನು ನಾವು ಮತ್ತೆ ಉಲ್ಟಾ ಸೈಡಲ್ಲಿ ಡಬಲ್ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋಬೇಕು. ನೋಡಿರಿ, ಈ ರೀತಿಯಾಗಿ ಪಟ್ಟಿಯನ್ನು ಕೆಳಗಡೆಗೆ ತಿರುಗಿಸ್ಕೊಂಡ್ಬಿಟ್ಟು ಅದ್ರ ಮೇಲೆ ಮತ್ತೊಂದು ಲೈನ್ ಸ್ಟಿಚ್ ಹಾಕ್ಕೊಳ್ಳೋಣ ಪಟ್ಟಿಯ ಕೊನೆಗೆ. ಈಗ ಪಟ್ಟಿಯನ್ನು ಉಲ್ಟಾ ತಿರುಗಿಸ್ಕೊಂಡ್ಬಿಟ್ಟು ಒಂದು ಲೈನ್ ಸ್ಟಿಚ್ ಹಾಕ್ಕೊಳ್ಳೋಣ. ಇದೇ ರೀತಿಯಾಗಿ ನಾವು ಫ್ರಂಟ್ ಪಾರ್ಟ್ ಮತ್ತು ಬ್ಯಾಕ್ ಪಾರ್ಟ್ನ ಕೆಳಗಡೆಗೆ ಈ ರೀತಿ ಪಟ್ಟಿಯನ್ನು ಅಟ್ಯಾಚ್ ಮಾಡ್ಕೊಂಡು ಫಿನಿಶಿಂಗ್ ಮಾಡ್ಕೋಬೇಕು.
ನೀವು ದೊಡ್ಡ ದೊಡ್ಡ ಹೊಲಿಗೆಯಿಂದ ಸ್ಟಿಚ್ ಹಾಕ್ಕೊಂಡು ಆಮೇಲೆ ಹೆಮ್ಮಿಂಗ್ ಕೂಡ ಮಾಡ್ಕೋಬೋದು.
ಈಗ ಬ್ಯಾಕ್ ಪಾರ್ಟ್ನ ಲೆಫ್ಟ್ ಮತ್ತು ರೈಟ್ ಎರಡು ಸೈಡ್ಸ್ಗಳನ್ನು ನಾನು ಸ್ಟಿಚ್ ಮಾಡ್ಕೊಂಡಿನಿ. ಅದೇ ರೀತಿಯಾಗಿ ಫ್ರಂಟ್ ಪಾರ್ಟ್ನ ಕೊರಳಿನ ಭಾಗವನ್ನು ಕೂಡ ಫಿನಿಶಿಂಗ್ ಮಾಡ್ಕೊಂಡಿನಿ, ಪೈಪಿಂಗ್ ಮಾಡ್ಕೊಂಡ್ಬಿಟ್ಟು. ಈಗ ಫ್ರಂಟ್ ಪಾರ್ಟನ್ನು ಸೀದಾ ಇಟ್ಕೊಳ್ರಿ, ಅದ್ರ ಮೇಲೆ ಬ್ಯಾಕ್ ಪಾರ್ಟನ್ನು ಏನು ಸ್ಟಿಚ್ ಮಾಡ್ಕೊಂಡಿವಲ್ಲ ಅದನ್ನು ಈ ರೀತಿ ಉಲ್ಟಾ ಇಟ್ಟು ರೆಡಿ ಮಾಡಿಟ್ಕೊಳ್ರಿ. ಶೋಲ್ಡರ್ ಪಾಯಿಂಟ್ಸ್ಗಳನ್ನು ಎರಡು ಕಡೆಗೂ ಕೂಡ ಎರಡೆರಡು ಲೈನ್ ಹೊಲಿಗೆ ಹಾಕ್ಕೊಂಡು ಸ್ಟಿಚ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ನಾವು ಸ್ಲೀವ್ಸನ್ನು ಅಟ್ಯಾಚ್ ಮಾಡ್ಕೋಬೇಕು. ಅದಕ್ಕೋಸ್ಕರ ಫೈನಲ್ ಆಗಿ ಆರ್ಮೋಲ್ನ ಕಟಿಂಗ್ ಮಾಡ್ಕೊಳ್ಳೋಣ. ಶೋಲ್ಡರ್ ಪಾಯಿಂಟಿಂದ ಕೆಳಗಡೆಗೆ ನಾವು 6 ಇಂಚ್ಗೆ ಮಾರ್ಕ್ ಮಾಡ್ಕೋಬೇಕು. ಶೋಲ್ಡರನ್ನು ಜಾಯಿಂಟ್ ಮಾಡ್ಕೊಂಡಿರ್ತೀವಿ ಮತ್ತು ಟಕ್ಸ್ ಸ್ಟಿಚ್ ಮಾಡಿರೋದ್ರಿಂದ ಸ್ವಲ್ಪ ಆರ್ಮೋಲ್ನ ಲೆಂಗ್ತ್ ಹೆಚ್ಚು ಕಡಿಮೆ ಆಗಿರ್ತೈತಿ. ಅದಕ್ಕೋಸ್ಕರ ನಾವು ಫೈನಲ್ ಆಗಿ ಈ ರೀತಿ ಕಟ್ ಮಾಡ್ಕೋಬೇಕು. ಫ್ರಂಟ್ ಆರ್ಮೋಲನ್ನು 1 ಇಂಚ್ಗೆ ಮತ್ತು ಬ್ಯಾಕ್ ಆರ್ಮೋಲನ್ನು 1.5 ಇಂಚ್ಗೆ ಎರಡು ಸೈಡಲ್ಲೂ ಕೂಡ ಇದೇ ರೀತಿಯಾಗಿ ಕಟ್ ಮಾಡ್ಕೋಬೇಕು, ಲೆಫ್ಟ್ ಮತ್ತು ರೈಟ್ ಎರಡು ಸೈಡಲ್ಲೂ ಕೂಡ. ಈ ರೀತಿ ಆರ್ಮೋಲ್ನ ಫೈನಲ್ ಕಟಿಂಗ್ ಆದಮೇಲೆ ಸ್ಲೀವ್ಸನ್ನು ಅಟ್ಯಾಚ್ ಮಾಡ್ಕೋಬೇಕು. ನಾನು ಈ ರೀತಿಯಾಗಿ ಪಫ್ ಸ್ಲೀವ್ಸನ್ನು ರೆಡಿ ಮಾಡ್ಕೊಂಡಿನಿ. ಇದರ ಸಪ್ರೇಟ್ ವಿಡಿಯೋವನ್ನು ಕೂಡ ಅಪ್ಲೋಡ್ ಮಾಡ್ತೀನಿ. ಒಂದು 5ರಿಂದ 6 ನಿಮಿಷದಲ್ಲಿ ಯಾವ ರೀತಿಯಾಗಿ ನೀವು ಈ ಪಫ್ ಸ್ಲೀವ್ಸನ್ನು ರೆಡಿ ಮಾಡ್ಕೋಬೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ ಒಂದು 5 ನಿಮಿಷದಲ್ಲಿ.
ಆ ವಿಡಿಯೋವನ್ನು ಕೂಡ ನೆಕ್ಸ್ಟ್ ಬರೋ ವಿಡಿಯೋಸ್ಗಳಲ್ಲಿ ಅಪ್ಲೋಡ್ ಮಾಡಿರ್ತೀನಿ. ಈಗ ಈ ಸ್ಲೀವನ್ನು ಅಟ್ಯಾಚ್ ಮಾಡ್ಕೊಳ್ಳೋಣ. ನೋಡಿರಿ, ಈ ರೀತಿಯಾಗಿ ಬ್ಲೌಸ್ನ ಶೋಲ್ಡರ್ ಪಾಯಿಂಟು ಮತ್ತು ಸ್ಲೀವ್ಸ್ನ ಸೆಂಟರ್ ಪಾಯಿಂಟ್ ಎರಡನ್ನು ಸರಿಯಾಗಿ ಜೋಡಿಸಿಟ್ಕೊಂಡ್ಬಿಟ್ಟು ಎರಡು ಸ್ಲೀವ್ಸನ್ನು ಅಟ್ಯಾಚ್ ಮಾಡ್ಕೋಬೇಕು. ನಾನು ಪಫ್ ಸ್ಲೀವ್ಸ್ನ ಕೆಳಗಡೆಗೆ ಇಲಾಸ್ಟಿಕ್ಕನ್ನು ಯೂಸ್ ಮಾಡ್ಕೊಂಡ್ಬಿಟ್ಟು ಈ ಸ್ಲೀವ್ಸನ್ನು ರೆಡಿ ಮಾಡೀನಿ. ನೋಡಿರಿ, ಈ ರೀತಿಯಾಗಿ ಸ್ಲೀವನ್ನು ಅಟ್ಯಾಚ್ ಮಾಡ್ಕೋಬೇಕು. ಯಾವಾಗಲೂ ಸ್ಲೀವ್ಸನ್ನು ಅಟ್ಯಾಚ್ ಮಾಡಬೇಕಂದ್ರೆ ಶೋಲ್ಡರ್ ದಿಂದನೇ ಸ್ಟಾರ್ಟ್ ಮಾಡಬೇಕು. ಶೋಲ್ಡರ್ ಮೇಲೆ ಸ್ಲೀವ್ಸ್ನ ಸೆಂಟರ್ ಪಾಯಿಂಟನ್ನು ಕರೆಕ್ಟಾಗಿ ಜೋಡಿಸಿಟ್ಕೊಳ್ರಿ. ಬ್ಲೌಸ್ ಸೀದಾ ಇರಬೇಕು, ಅದ್ರ ಮೇಲೆ ಸ್ಲೀವ್ಸನ್ನು ಉಲ್ಟಾ ಇಟ್ಕೋಬೇಕು. ಈ ರೀತಿಯಾಗಿ ಸರಿಯಾಗಿ ಜೋಡಿಸಿಟ್ಕೊಂಡು ಮುಂಭಾಗ ಮತ್ತು ಹಿಂಭಾಗದಲ್ಲಿ ಒಂದೊಂದು ಲೈನ್ ಸ್ಟಿಚ್ ಹಾಕ್ಕೊಳ್ರಿ. ಅದಾದಮೇಲೆ ಮತ್ತೊಂದು ಲೈನ್ ಸ್ಟಿಚ್ ಹಾಕೋಬೇಕು. ಈ ರೀತಿಯಾಗಿ ಸ್ಲೀವ್ಸನ್ನು ಅಟ್ಯಾಚ್ ಮಾಡ್ಕೋಬೇಕು. ನೀವು ಪಫ್ ಸ್ಲೀವ್ಸ್ ಬೇಡ ಅಂದ್ರೆ ಸಿಂಪಲ್ಲಾಗಿ 3ರಿಂದ 4 ಇಂಚು ಉದ್ದ ಇರುವಂತಹ ಸ್ಲೀವ್ಸನ್ನು ಕೂಡ ಅಟ್ಯಾಚ್ ಮಾಡ್ಕೋಬಹುದು. ನೋಡಿರಿ, ಎರಡು ಸೈಡ್ಸ್ಗಳನ್ನು ಜೋಡಿಸ್ಕೊಂಡ್ಬಿಟ್ಟು ಕರೆಕ್ಟಾಗಿ ಫ್ರಂಟ್ ಪಾರ್ಟ್ನ ಸೆಂಟರ್ ಪಾಯಿಂಟು ಮತ್ತು ಬ್ಯಾಕ್ ಪಾರ್ಟ್ನ ಸೆಂಟರ್ ಪಾಯಿಂಟನ್ನು ಕರೆಕ್ಟಾಗಿ ಜೋಡಿಸಿಟ್ಕೊಂಡ್ಬಿಟ್ಟು ಲಾಸ್ಟಲ್ಲಿ ಒಂದು ಲೈನ್ ಸ್ಟಿಚ್ ಹಾಕೊಳ್ರಿ. ಅದಾದಮೇಲೆ ಸೆಂಟರಿಂದ ಎರಡು ಕಡೆಗೂ ಫಿಟ್ಟಿಂಗ್ ಲೈನ್ಸ್ಗಳನ್ನು ಡ್ರಾ ಮಾಡ್ಕೋಬೇಕು. ಚೆಸ್ಟ್ ಸೈಜ್ 32 ಇಂಚು, ಅದರ ನಾಲ್ಕನೆಯ ಭಾಗ 8 ಇಂಚ್ಗೆ ಮೇಲ್ಗಡೆ ಮಾರ್ಕ್ ಮಾಡ್ಕೊಳ್ರಿ. ಕೆಳಗಡೆಗೆ 26 ಇಂಚು ಸೊಂಟದ ಅಳತೆ, ಅದರ ನಾಲ್ಕನೆಯ ಭಾಗ 6.5 ಇಂಚು. ಈ ರೀತಿ ಮಾರ್ಕ್ ಮಾಡ್ಕೊಂಡ್ಬಿಟ್ಟು ಆ ಮಾರ್ಕಿಂಗ್ ಮೇಲೇ ಒಂದು ಲೈನ್ ಸ್ಟಿಚ್ ಹಾಕ್ಕೊಳ್ರಿ. ಇದು ನಮ್ಮ ಫಿಟ್ಟಿಂಗ್ ಲೈನ್. ಈ ಲೈನನ್ನು ಬಿಟ್ಟು ಉಳಿದ ಭಾಗದಲ್ಲಿ ನಾವು ಮಾರ್ಜಿನ್ ಸ್ಟಿಚ್ಗಳನ್ನು ಹಾಕೋಬೋದು. ನೋಡಿರಿ, ಈ ರೀತಿಯಾಗಿ ಸ್ಲೀವ್ಸನ್ನು ಅಟ್ಯಾಚ್ ಮಾಡ್ಕೊಂಡಿನಿ, ಪಫ್ ಸ್ಲೀವ್ಸನ್ನು. ಇದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ಯಾವ ರೀತಿ ನಾವು ಪಫ್ ಸ್ಲೀವ್ಸನ್ನು ಸ್ಟಿಚ್ ಮಾಡ್ಬೋದು ಇಲಾಸ್ಟಿಕ್ಕನ್ನು ಬಳಸಿ ಅಂಥೇಳಿ. ಈಗ ಮತ್ತೆ ನಾವು ಆರ್ಮೋಲ್ನ ಫಿನಿಶಿಂಗ್ ಮಾಡ್ಕೊಳ್ಳೋಣ. ಒಂದನ್ನು ಮಾತ್ರ ತೋರಿಸ್ತೀನಿ. ಇನ್ನೊಂದು ಸೈಡಲ್ಲೂ ಕೂಡ ಅದೇ ರೀತಿಯಾಗಿ ಸ್ಲೀವ್ಸನ್ನು ಅಟ್ಯಾಚ್ ಮಾಡ್ಕೋಬೇಕು. ನೋಡಿರಿ, ಈ ರೀತಿಯಾಗಿ ಪ್ರಿನ್ಸಸ್ ಕಟ್ ಮತ್ತು ಬೋಟ್ ನೆಕ್ ಹಾಗೆ ಪಫ್ ಸ್ಲೀವ್ಸ್ನಲ್ಲಿ ಸ್ಟಿಚ್ ಮಾಡಿರುವಂತಹ ಕ್ರಾಪ್ ಟಾಪ್ ಇದು. ಬ್ಯಾಕ್ ಓಪನ್ ಈ ರೀತಿ ಸ್ಟಿಚ್ ಮಾಡ್ಕೊಂಡಿವಿ. ನೀವು ಬ್ಯಾಕ್ ಓಪನ್ ಬೇಡ ಅಂದರೆ ಸಿಂಪಲ್ಲಾಗಿ ಬೋಟ್ ನೆಕ್ ಮತ್ತು ಪಫ್ ಸ್ಲೀವ್ಸನ್ನು ಇಟ್ಟು ಸ್ಟಿಚ್ ಮಾಡ್ಕೋಬೋದು. ಕಸ್ಟಮರ್ ತುಂಬಾ ಲೈಕ್ ಮಾಡಿದರು ಈ ಡ್ರೆಸ್ಸನ್ನು. ಅಂಬ್ರೆಲಾ ಲೆಹೆಂಗಾ ಮತ್ತು ಈ ರೀತಿಯಾದಂತಹ ಕ್ರಾಪ್ ಟಾಪ್. ಇದ್ರ ಮೇಲೆ ನೀವು ಕಾಂಟ್ರಾಸ್ಟಾಗಿ ವೇಲನ್ನು ಅಥವಾ ದುಪ್ಪಟ್ಟವನ್ನು ನೀವು ಹಾಕೋಬೋದು. ಈ ರೀತಿಯಾಗಿ ಬ್ಯಾಕ್ ಓಪನ್ ನೆಕ್ಕನ್ನು ಸ್ಟಿಚ್ ಮಾಡ್ಕೊಂಡಿನಿ. ಈ ರೀತಿ ಪಫ್ ಸ್ಲೀವ್ಸ್. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊಂಡಿನಿ. ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡಿಕೊಳ್ರಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಹಾಕುವಂತಹ ಎಲ್ಲ ವಿಡಿಯೋಸ್ಗಳ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರ್ತೈತಿ. ನೋಡಿರಿ, ಈ ರೀತಿಯಾಗಿ ಕ್ರಾಪ್ ಟಾಪ್ ಮತ್ತು ಲೆಹೆಂಗಾ ಪೂರ್ತಿಯಾಗಿ ರೆಡಿಯಾಗೈತಿ. ಸ್ಯಾರಿಯಲ್ಲಿ ಸ್ಟಿಚ್ ಮಾಡಿರುವಂತಹ ಅಂಬ್ರೆಲಾ ಲೆಹೆಂಗಾ ಮತ್ತು ಕ್ರಾಪ್ ಟಾಪ್.
ಹಾಗೆ ನೆಕ್ಸ್ಟ್ ಬರೋ ವಿಡಿಯೋಸ್ಗಳಲ್ಲಿ ಕಿಡ್ಸ್ಗಳ ಫ್ರಾಕ್ಗಳನ್ನು ಕೂಡ ಸ್ಟಿಚ್ ಮಾಡಿ ತೋರಿಸ್ತೀನಿ ಸ್ಯಾರಿಯಲ್ಲಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ಅಪ್ಡೇಟ್ ಆಗಿರ್ರಿ. ಆವಾಗ ನಾನು ಹಾಕುವಂತಹ ಎಲ್ಲ ವಿಡಿಯೋಸ್ಗಳ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರ್ತೈತಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.